ಮುದ್ದು ರಾಮನ ಒಲವು 8ನೆಯ ಅವತಾರ. ಇವತ್ತು 5ನೆಯ ಪ್ರಕರಣ. ಶಿರೋನಾಮೆ ಕೊನೆ ಪಯಣ ಬರಿಗೈಯಲಿ. ಕೊನೆ ಪಯಣ ಬರೆಗೈಯಲಿ. 108 ಚೌಪದಿಗಳಿವೆ. ಸಾಮಾನ್ಯವಾಗಿ ಯಾರೂ ಬಯಸದಂಥ ವಿಷಯ, ಯಾರೂ ಇಚ್ಛಿಸಿದಂಥ ವಿಷಯ ಸಾವು, ಮರಣ ಕುರಿತು. ಒಮ್ಮೆಬ್ಬರು ಹಿರಿಯ ಹೇಳಿದ್ದರು ನನಗೆ, ಜೀವನ ಬದುಕೋದಂದ್ರೆ ಎದಿ, ಸಾವು ಅಂದ್ರೆ ನಿನ್ನ ಬೆನ್ನು, ಅಷ್ಟು ಹತ್ತಿರತಂತ ಅಂತ ಹೇಳಿದರು. ಸಂಸ್ಕೃತದ ಆ ಮಹಾನ್ ಶ್ಲೋಕ, ಅದು ಶ್ಲೋಕದ ಒಂದು ನುಡಿ ಜಾತಸ್ಯ ಮರಣೋ ಧ್ರುವಂ ಅಂಥೇಳಿ. ಅದಕ್ಕೆ ಈ ಕೊನೆ ಪಯಣ ಬರೆಗೈಯಲಿ ಅನ್ನೋದಕ್ಕೆ ಅರ್ಥ ವಿನ್ಯಾಸ ಮಾಡೋ ಅವಶ್ಯಕತೆ ಇಲ್ಲ. ನೇರವಾಗಿ ಚೌಪದಿಗಳನ್ನು ಓದ್ತಾ ಇದ್ದೇನೆ. ಕೊನೆ ಪಯಣ ಬರಿಗೈಲಿ. ಸಿರಿವಂತನೆಂದೇಕೆ ಮಂದಿ ಬಡಬಡಿಸುವರೋ, ಸುವಿವೇಕ ಕೊರತೆ ಇರೆ ಸಂಪತ್ತು ಸೊನ್ನೆ. ಕೊಪ್ಪರಿಗೆ ಹಣವಿರಲಿ ಬರದು ಜೊತೆ ಬಿಡಿಗಾಸು, ಕೊನೆ ಪಯಣ ಬರಿಗೈಲಿ ಮುದ್ದು ರಮ. ಬಿಸುಟು ಹೋಗಲೇಬೇಕು ಎಂದೋ ನೀ ಒಂದು ದಿನ, ಒಲವಿಂದ ಪೋಷಿಸಿದ ಈ ದೇಹವನ್ನು. ಯಾವ ಮಣಿಮಾಣಿಕ್ಯ ಅರಸಿ ಬರುವುದೋ ಜೊತೆಗೆ ಯಾವುದತಿ ಶಾಶ್ವತವೋ ಮುದ್ದು ರಮ. ಕಳಚಿಕೋ ಒಂದೊಂದು ಬಂಧನದ ಸೆರೆಯಿಂದ, ನಿನದಲ್ಲ ಈ ಲೋಕ ಸಂಪೂರ್ಣವಾಗಿ. ಯಾವಾಗ ಬಳಿಗೆ ಬಂದು ಪಿಸುಗುಟ್ಟುವನು ಕಾಲ, ಅರಿಬಾಳ ನಶ್ವರತೆ ಮುದ್ದು ರಮ. ನೀ ಸೂರ್ಯನೇನಲ್ಲ ಅದರಂಶ ನೀ, ಪಂಚಭೂತಗಳಿಂದ ಆದ ಉತ್ಪನ್ನ. ಅದರಲ್ಲೇ ಒಂದು ದಿನ ಪರ್ಯಾವಸಾನ ನೀ, ಮಣ್ಣಿಂದ ಮಣ್ಣೆಡೆಗೆ ಮುದ್ದು ರಮ. ಎಣಿಸದಿರು ಮನಸ್ಸಿನಲ್ಲಿ ಎಲ್ಲ ಶಾಶ್ವತೆಯೆಂದು, ಜನನದಂತಿದೆ ಮರಣ ಈ ಲೋಕದಲ್ಲಿ. ಕಾಲದಂಕೆಯ ಮೀರಿ ಯಾರು ಬದುಕಿದರಿಲ್ಲಿ, ಎಲ್ಲ ಕಾಲಾಧೀನ ಮುದ್ದು ರಮ. ಎಂದು ತೆರಳಲೇಬೇಕು ಇರವು ಶಾಶ್ವತವಲ್ಲ.
ಕಮಲಪತ್ರದ ತೆರದಿ ಅಂಟಿ ಅಂಟದಿರು. ಇದ್ದು ಇಲ್ಲದ ಹಾಗೆ ಜೀವಿಸುವ ಕಲೆ ಹಿರಿದು. ಅದ್ಭುತ. ಇದ್ದು ಇಲ್ಲದ ಹಾಗೆ ಜೀವಿಸುವ ಕಲೆ ಹಿರಿದು, ನೀ ನೆರಳ ತರುವಾಗು ಮುದ್ದು ರಾಮ. ಮನವ ತಣಿಸುವ ಸಂಗ ಆಪ್ತವಾಯಿತು ನಿನಗೆ, ಪಾರಿಜಾತದ ಹೂವ ನೀ ಇಷ್ಟಪಟ್ಟೆ. ಎಂದೋ ಇದ ಒಂದು ದಿನ ಬಿಟ್ಟು ಹೋಗಲೇಬೇಕು, ನಿರ್ಲಿಪ್ತನಾಗು ನೀ ಮುದ್ದು ರಾಮ. ಯಾವುದಿದೆ ಜೊತೆ ಜೊತೆಗೆ ಕೊನೆ ತನಕ ನಿನ್ನೊಡನೆ, ಅಂತಸ್ತೇ ಕೀರ್ತಿಯೇ ಮನೆ ಮಠವೇ ಸಿರಿಯೇ, ನಿಬೂದಿಯಾದಾಗ ಎಲ್ಲಿದೆಯೋ ಐಶ್ವರ್ಯ, ಅಭಿಷೇಕ ಬರಿ ನೆನಪೋ ಮುದ್ದು ರಾಮ. ಸಾಗರದಿ ಎದ್ದ ಅಲೆ ಮತ್ತೆ ಕೆಳ ಬೀಳುವಂತೆ, ಇಳೆಗೆ ಬಂದವರೆಲ್ಲ ಮರಳಲೇಬೇಕು. ನವ ತಳಿರು ತಳಿರಂತೆ ಉಳಿದೇತೆ ಕೊನೆ ತನಕ, ಅಳಿವು ನಿಶ್ಚಿತ ಜಗದಿ ಮುದ್ದು ರಾಮ. ನಂಬಿ ಜನ ಜಂಗುಳಿಯ ಏಕೆ ಬೆಕ್ಕಸ ಬೆರಗು, ಬಂದಾಗ ನೀ ಒಂಟಿ ಒಂಟಿ ಕೊನೆಯಲ್ಲಿ, ಇರುವಾಗ ಅಳುವೇಕೆ ಜನರ ಒಲುಮೆಗಾಗಿ ನೀ, ಯಾರು ಬರುವರೋ ಜೊತೆಗೆ ಮುದ್ದು ರಾಮ. ಯಾರೂ ಇಲ್ಲ. ಇಳೆಯ ಮರೆಯುವ ದಿವಸ ಬಂದೆ ಬರುವುದು ಎಂದೋ, ಬಿಟ್ಟು ಹೋಗಲೇಬೇಕು ಇರುವುದೆಲ್ಲವನು. ಹೊರೆಯ ಅಳಿಸಿಕೋ ಮೆಲ್ಲ ಬರು ಬರುತ ಆದಷ್ಟು, ಅಳಿಸಿಕೆಯಲಿದೆ ಒಳಿತೋ ಮುದ್ದು ರಾಮ. ಎಲೆ ಚಿಗುರಿ ನಗೆಯಾಗಿ ಉದುರಿ ಕಂಬನಿ ಬಳಿಕ, ಹೂ ಬಿರುದು ಕಂಪಾಗಿ ಬಳಿಕ ಬಾಡುವಿಕೆ. ಫಲ ತೂಗಿ ರಸವಾಗಿ ತೊಟ್ಟು ಕಳಚದೆ ಬಳಿಕ, ಏನಿದೇನಿದು ಬಳಿಕ ಮುದ್ದು ರಾಮ. ನೀ ನೆನೆವ ಈ ದೇಹ ಬಂಗಾರ ಬೀಡೇನು, ಕುಸಿಯುವುದು ಇದು ಎಂದು ಮರಳಗೂಡಂತೆ. ಹೊತ್ತು ಹೋಗದ ಮುನ್ನ ತೊತ್ತು ಕೆಲಸವ ಮಾಡು, ತೇಲು ಮುಗಿಲೋ ದೇಹ ಮುದ್ದು ರಾಮ. ಬಾಲ್ಯ ಯೌವನ ಮುಪ್ಪು ಮೂರು ಕಾಲಿನ ಏಣಿ, ಇದು ಉರುಳುದೇ ಕಾಲ ಬಿರುಗಾಳಿಯಲ್ಲಿ. ಎಂದವನು ಬಗೆಯುವನು ಅಂದು ಈ ಕೊನೆಯಾಟ, ಮೂರು ದಿನ ಒಂದೊಂದು ಮುದ್ದು ರಾಮ. ಈ ಚಿನ್ನ ಈ ಬಣ್ಣ ಈ ರೂಪು ಈ ನಿಲವು, ಯಾರ ನಪ್ಪಿದೆ ನಗುತ ಕೊನೆಯುಸಿರು ತನಕ.
ಉದುರುವುದು ಎಲೆಯಂತೆ ಅಲ್ಲಲ್ಲಿ ದಾರಿಯಲಿ, ಏಕೆ ನಿನಗೆ ವಿಷಾದ ಮುದ್ದು ರಾಮ. ಮುಂಜಾನೆ ನಗು ನಗುತ ನಮ್ಮ ಜೊತೆ ಇದ್ದವರು ಈ ಸಂಜೆ ಮಲಗಿದರು ಭೂಗರ್ಭದಲ್ಲಿ. ಕಂಪೆರೆಯುವ ಹೂ ಎಂದು ಬಾಡಿ ನಿಲ್ಲುವುದು ನಾಳೆ, ಕಾಲಮುಖ ಭೀಕರವೋ ಮುದ್ದು ರಾಮ. ಗಿರಿಯಿಂದ ಉದಿಸಿ ನದಿ ಸಾಗರದಿ ತಾಲೀನ, ನೆಲದಿಂದ ಮೇಲೆದ್ದೆಲತೆ ಮತ್ತೆ ನೆಲಕ್ಕೆ. ಪಂಚಭೂತದ ದೇಹ ಕೊನೆಗೆ ತಾ ಬಂದೆಡೆಗೆ, ಮರೆಯದಿರು ಅಂತಿಮವಾ ಮುದ್ದು ರಾಮ. ಭೂಮಂಡಲವ ಗೆದ್ದು ಗ್ರೀಸಿನ ಆ ವೀರ ಚಕ್ರಾಧಿಪತಿಯಾದ ಕಿರುವಯಸ್ಸಿನಲ್ಲಿ, ಬಿಟ್ಟೆಲ್ಲವನು ಇಲ್ಲಿ ಉಸಿರೆಳೆದ ಬರಿಗೈಲಿ, ಸಾಮ್ರಾಜ್ಯ ನೆನಪಷ್ಟೆ ಮುದ್ದು ರಾಮ. ಅಲೆಕ್ಸಾಂಡರ್ the great ಅವನು ಹೇಳ್ತಾನೆ, ನಾನು ಸಾಯ್ತಾ ಇದ್ದೇನೆ, ನನ್ನ ಕೈ ಹಿಂಗೆ ಹೊರಗೆ ನನ್ನ ಪೆಟ್ಟಿಗೆ ಹೊರಗಿಟ್ಟು ಹಿಂಗೆ ಓಪನ್ನಾಗಿ ತೋರಿಸಿ ಅಂತ ಹೇಳ್ತಾನಂತ. ಯಾಕಂದ್ರೆ ನಾನು ಏನೂ ಒಯ್ಲಿಲ್ಲ, ಏನೂ ಒಯ್ಲಿಲ್ಲ ಅಂಥೇಳಿ. ಉಸಿರೆತ್ತು ಬಂದಾಗ ಅದರಿಂದ ಈ ದೇಹ ತನುವಿನಿಮಿರುಕೆಯಿಂದ ಎಂತು ಆಹ್ಲಾದ. ದೇಹ ಶಾಶ್ವತವಲ್ಲ ಎನ್ನುವ ಅನಿಸಿಕೆ ಕೊನೆಗೆ ಉಸಿರಿಲ್ಲ ನೀನಿಲ್ಲ ಮುದ್ದು ರಾಮ. ಮುಂಜಾವಿ ನಿಬ್ಬನಿಯ ಏಳು ಬಣ್ಣದ ಅಂದ, ಆಹಾ, ಮಾಸಿ ಹೋಗದೆ ಇಹುದೆ ಬಿಸಿಲೇರಿದಂತೆ. ನಗುತ ಬಂದದ್ದು ಅಳುತ ತೆರಳದೆ ಇಹುದೆ ನಿರ್ಗಮನ ಅನಿವಾರ್ಯ ಮುದ್ದು ರಾಮ. ಯಾರೇ ಇರು ಎಂತೆ ಇರು ಏನಾದರಾಗಿ ಇರು, ಜನ ಮರೆಯುವರು ನಿನ್ನ ಉಸಿರಳಿದ ಮೇಲೆ. ಎಷ್ಟುರುಳಿದರೆ ಕಾಲ ಅಷ್ಟಧಿಕೆ ಆ ಮರವು, ನೆನಪೇನು ಚಿರವಲ್ಲ ಮುದ್ದು ರಾಮ. ಇಳೆ ಬನದಿ ಆಡಲಿಕ್ಕೆ ಬಂದ ಮಕ್ಕಳು ನಾವು, ಓಹೋಹೋ, ಆಡುವೆವು ದಿನವೆಲ್ಲ ಬಾಳ ಬಯಲಿನಲಿ. ಆಹ, ದಣಿದ ನಮ್ಮನು ತಂದೆ ಕರೆದೊಯ್ಯುವನು ಸಂಜೆ. ಆಹಾ, ಆ ತಂದೆ ಯಾರೋ? ಆ ತಂದೆ ಜವರಾಯ ಮುದ್ದು ರಾಮ. ಇನ್ನು ಮೊತ್ತೇನಿ. ಇಳೆ ಬನದಿ ಆಡಲಿಕ್ಕೆ ಬಂದ ಮಕ್ಕಳು ನಾವು, ಆಡುವೆವು ದಿನವೆಲ್ಲ ಬಾಳ ಬಯಲಿನಲಿ. ದಣಿದ ನಮ್ಮನು ತಂದೆ ಕರೆದೊಯ್ಯುವನು ಸಂಜೆ, ಆ ತಂದೆ ಜವರಾಯ ಮುದ್ದು ರಾಮ. ಇಂದಲ್ಲದಿರೆ ನಾಳೆ, ಇಲ್ಲದಿರೆ ಮರುನಾಳೆ, ಬುರುಡೆ ಬಿಸುಡಲೇಬೇಕು ಎಂದೋ ಒಂದು ದಿನ.
ಮಣ್ಣಿಗೋ ಬೆಂಕಿಗೋ ನೀರಿಗೋ ಆ ಬುರುಡೆ ಅವಸಾನ ಅನಿವಾರ್ಯ ಮುದ್ದು ರಾಮ. ಹೂ ಅರಳಿ ಬಾಡುವುದು, ತೆನೆ ಕಚ್ಚಿ ಅಳಿಯುವುದು, ಜನನವೆಂತೋ ಅಂತೆ ಇದೆ ಸಾವು ಇಲ್ಲಿ. ಬೇರು ಬಿಟ್ಟವರಾರೋ ಕೊನೆ ತನಕ ಲೋಕದಲ್ಲಿ, ಹುಟ್ಟಿದುದು ಅದಕ್ಕಿದೆ, ಹುಟ್ಟಿದುದಕ್ಕಿದೆ ಅಂತ್ಯ ಮುದ್ದು ರಾಮ. ಎಲಬು ಮಾಂಸದ ಚೀಲ ಇದ ಹೊತ್ತು ಮೆರೆದಾಟ, ಕೊನೆಗೆಮ್ಮ ಇದ ಬಿಸುಟು ಮೆರೆಯುವುದು ಲೋಕ. ನಶ್ವರದ ತನುಮೋಹಕೇಕಿಷ್ಟು ಪರದಾಟ, ಅರಸು ನೀ ಶಾಶ್ವತವ ಮುದ್ದು ರಾಮ, ಅರಸು ನೀ ಶಾಶ್ವತವ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ. ನಮಸ್ಕಾರ.